ನನ್ನ ಮನೇಲಿ ಹೊರಡಬೇಕು ಅನ್ನೋ ಮಟ್ಟಿಗೆ ಆಗೋಯ್ತು ಈಗ ಹೊಲ ಕೊಟ್ಟರಾಗೋಯ್ತು.
ಮಾಡಿಸೋದ ಬಿಡಿ.
ನಾವು ಹೌದು, ಮನೆಯಲ್ಲಿ ಒಂದು ಅಂಗಡಿ ಓಪನ್ ಮಾಡೋದು.
ಎಲ್ಲಕ್ಕೂ ಒಂದು ಆರು ಥರದ ಬೀಜ
ನಾ ಕಟ್ಟಲ್ಲ, ಪಂಚಾಯತ್ ಕೆರೆ ಕಟ್ಸ್ತೀನಿ.
ಒಂದಕ್ಕೆ ಮಾತ್ರ.
ಅವರೇ ಕಟ್ಸ್ಬೇಕು, ನಿನಗೆ ಗೊತ್ತಿಲ್ಲ.
ಅಲ್ಲ, ಮಡಿ ಥರ ಮಾಡೋಣ ನೀವು.
ನೀವೇ ಮಾಡ್ಸ್ಕೊಡ್ಬೇಕು ಅನ್ಬೇಕು ಹಿಂಗೆಲ್ಲ.
ಇಲ್ಲಿಗೆ ಮೂಲಂಗಿ, ಕ್ಯಾರೆಟ್ ನಾವು ಎಲ್ಲ ಹಾಕಿ ಗೊಬ್ಬರ ಹಾಕಿ
ನಮ್ಮಲ್ಲಿ ಹೆಂಗೆ ಗೊತ್ತಾ ಸೊಪ್ಪು ಬೆಳೆಯೋದು ನಮ್ಮಮ್ಮ ಮಡಿ ಮಾಡ್ಕೋತೀವಿ,
ಅದೇ ಮಡಿ ಮಡಿ ಅದೇ ನೀರು ಹಾಯ್ಸೋದು.
ಚಪ್ಪರ ಹಾಕೋತೀವಿ, ಚಪ್ಪರದ ಮೇಲ್ಗಡೆನೂ ಬೆಳಿತೀವಿ, ಆ ಕೆಳಗಡೆನೂ ಬರ್ತದೆ.
ಇಲ್ಲಿ ಸರ್, ಇಲ್ಲಿ ನಾವು ಮಾಡೋದು ಸರ್, ಅಲ್ಲಿ ನೋಡಿ, ಒಂದಕ್ಕೆ ಟೊಮೊಟೊ 2 ಅಡಿಗೆ ಒಂದೊಂದು, ಅದಕ್ಕೆ ಬದನೆ, ಅದಕ್ಕೆ ಮೆಣಸು. ಅಲ್ಲಿ ಸರ್ ಹೀರೆಕಾಯಿ, ಪಳ್ಳಕಾಯಿ 4 ಸ್ಟೆಪ್ಪು ಮಧ್ಯೆ ಹಬ್ಬದು 25 ಅಡಿ 25 ಅಡಿ ಒಂದೊಂದಲ್ಲಿ 3-3 ಬೀಜ ಹಾಕಿ ಒಂದು ಹೀರೆಕಾಯಿ, ಪಳ್ಳಕಾಯಿ ಆ ಥರ ಮಾಡ್ತೀವಿ.
ಯಾವ್ದು ಯಾವುದು? ಹಾಂ ಹಾಂ ಹಾಂ.
ಮತ್ತು ಇಲ್ಲಿ 2 ಅಡಿ ಒಂದೊಂದು ಟೊಮೊಟೊ, ಆ ಸೈಡಲ್ಲಿ ಒಂದು 7-8 ತರಕಾರಿ ಅದಾವೆ. ನಾವು ತಿನ್ನೋಕ್ಕೆ ಮಾಡ್ತಾಯಿದ್ದೀವಿ ಸರ್, ನಾವೇ ತಿಂತೀವಿ ಎಲ್ಲ. ನಾವು ಗುಂಪಿದ್ದೀವಿ, ನೀವು ಹೇಳಿದಾಗ ನಾವೇ ಫಸ್ಟ್ ತಿಂತೀವಿ.
ಒಂದು ಪ್ರಶ್ನೆ ಇದೆ ನನಗೆ, ಡಿಸೈನ್ ಮಾಡಿದಾಗ ಟೊಮೊಟೊ ಐತಾ ಇಲ್ಲಿ ಒಂದೇ ಬೆಡ್ಡಲ್ಲಿ? ಬದನೆಕಾಯಿ ಐತಾ? ಸರಿ, ಆಟೋಮೆಟಿಕ್ ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಯಾವ್ದಾನ ಒಂದು ಐತಾ ಇದರಲ್ಲಿ ಈ ಬೆಡ್ಡಲ್ಲಿ?
ಪೆಟ್ರೋಲ್ ಇನ್ನೂ ಹಾಕಿಲ್ಲ, ತಂದರ ಸ್ವಲ್ಪ.
ಹಾಕ್ತೀವಿ, ಹಾಕ್ತೀವಿ ಒಂದು ಹಾಕ್ತೀವಿ, ಡಿಸೈನಲ್ಲಿ ಐತೆ.
ಹಾಕ್ತೀವಿ ಅಂತ ಹಾಕಿ.
ಹೌದು ಹೌದು, ನನ್ನ ಮರಿ ಸ್ವಲ್ಪ ಏನು ನಂದು.
ಆಮೇಲೆ ಸೊಪ್ಪು ಐತಾ ಇಲ್ಲಿ?
ಹೌದು.
ಚೂರು ಮಾತಾಡಬೇಡಿ,
ಮಜಾ ಇದೆ. ಯಾರನ್ನ ಮಾವು ಬೆಳೆಗಾರ ಇದ್ದಾರೆ ಅಲ್ಲಿ, ಅವ್ರಿಗೆ ಮಾತ್ರ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೆ ಕೇಳಿ, ಮಾವಿನ ಮರ ಇದೆಯಲ್ಲ, ಆ ಬೆಳೆಗಾರಗೆ ಅರ್ಥ ಆಗುತ್ತೆ ಒಂದು ಭಾಷೆ.
ಇದೆ ಸರ್.
ಹೇಳಿ ಒಂಚೂರು.
ಮಾವು ಒಳ್ಳೆ ಇಳುವರಿ ಬರಬೇಕಂದ್ರೆ
ಒಂಚೂರು ಮಾತಾಡಬೇಡಿ.
ನಮ್ಮಲ್ಲಿ ಒಂದು ಭಾಷೆ ಇದೆ, ಏನಂದರೆ ಸ್ಟ್ರೆಸ್ ಆಗಬೇಕು ಅಂತ. ಪೋಮಗ್ರಾನೇಟ್ ಗೊತ್ತಾ? ದಾಳಿಂಬೆ.
ದಾಳಿಂಬೆ ಹಣ್ಣು.
ಆ ಕಡೆಗೆ ಹೋದರೆ ಏನೋ ಸ್ಪ್ರೇ ಮಾಡಿ ಎಲ್ಲ ಎಲೆಗಳೇ ಉದುರಿಸ್ಬಿಡ್ತಾರೆ. ಇದರಲ್ಲಿ ಅಂತ ನೋಡಿದ್ದೀರಾ, ಕೇಳಿದ್ದೀರಾ? ಇದರಲ್ಲಿ ಅಂತ ಹೊಡಿತಾರೆ, ಎಲೆಗಳು ಒಂದೂರಲ್ಲೆಲ್ಲ ಬೋಳ್ ಬೋಳಾಗೋಯ್ತವೆ. ಅದು ಸ್ಟ್ರೆಸ್ ಮಾಡೋದು ಅಂತೀವಿ. ಮ್ಯಾಂಗೋಗೂ ಸ್ಟ್ರೆಸ್ ಆದರೆ ಮಾತ್ರ.